ಮಾತಾಡಿ ಅಂದಾಗ ನಾನು ಅಲ್ಲಿ ಹೋಗದೆ ಇರೋದ್ರಿಂದ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದವ್ರು ಮಾತಾಡ್ಲಿ ಅಂತ ನಾನು ಬಿಟ್ಟಿದ್ದು. ಆ ಇದರಲ್ಲಿ ಉಪ್ಪಿ ಸರ್ಗೆ ಹಾಗೂ ಪ್ರಿಯಾ ಮೇಡಮ್ಗೆ ಮತ್ತೆ ಅಲ್ಲಿ ನೋಡಿದಂತ ಎಲ್ಲರಿಗೂ ಒಂದು thanks ಹೇಳೋದು ಮರ್ತ್ಬಿಟ್ಟೆ. ಆ, ಯಾಕಂದ್ರೆ ನಾನು ಸಂಡೇ ಮೈಸೂರು, ಮಂಡ್ಯ ಮತ್ತೆ ಮದ್ದೂರು ಪ್ರಮೋಷನ್ಸ್ಗೆ ಹೋಗ್ತಾ ಇದ್ವಿ. ಎಲ್ಲಿಗೆ ಪಯಣ ಟೀಮು ಟೀಮ್ ಹೋಗ್ತಾ ಇದ್ದಾಗ ಒಂದು ಫೋನ್ ಕಾಲ್ ಬರುತ್ತೆ. ಆ, ಅಂದ್ರೆ ಮಧ್ಯ ದಾರಿಯಲ್ಲಿ ಇದ್ದಿದ್ದರಿಂದ ಅಷ್ಟು ಸಿಗ್ನಲ್ ಕರೆಕ್ಟಾಗಿ ಸಿಗ್ತಿರಲ್ಲ. ಕಟ್ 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 ಆಗುತ್ತೆ. ಕೇಳ್ತೀನಿ, ಹಲೋ ಅಂದ್ರೆ ವಾಯ್ಸ್ ಎಲ್ಲೋ ಕೇಳ್ದಂಗ ಅನ್ಸುತ್ತೆ, ಬಟ್ ಯಾರು ಏನು ಎತ್ತ ಗೊತ್ತಾಗೋದಿಲ್ಲ. ಆ, ಕೊನೆಗೆ ಮತ್ತೆ ಕನೆಕ್ಷನ್ ಸಿಗುತ್ತೆ. ನಾನಪ್ಪ Upendra ಅಂತಾರೆ. ಓ, ನನಗೊಂದ್ಸತಿ ಮೈ ಜುಮ್ ಅನ್ನತ್ತೆ. ಯಾಕಂದ್ರೆ ಗೊತ್ತಿತ್ತು, ಯಾಕಂದ್ರೆ ದುಬೈಲಿ ಇದನ್ನ ನಡೆದಿರೋದ್ರಿಂದ, ಸೊ ಅಲ್ಲಿಂದ ಮಾಡ್ತಾ ಇದಾರೆ ಅಥವಾ ಇಲ್ಲಿಗೆ ಬಂದು ಮಾಡ್ತಾ ಇದಾರೆ ಅಂತ ನಾನು ಫೀಲ್ ಮಾಡಿದೆ. ಅಷ್ಟೊತ್ತಿಗೆ ಕನೆಕ್ಷನ್ಸ್ ಸಿಗಲ್ಲ, ಮತ್ತೆ ಕಟ್ ಆಗ್ಬಿಡುತ್ತೆ. ಮತ್ತೆ ಒಂದು ಟೆನ್ ಮಿನಿಟ್ಸ್ ಆದ್ಮೇಲೆ ಅಷ್ಟು ದೊಡ್ಡ ಡೈರೆಕ್ಟರ್ ಆಗಿ, ಅಷ್ಟು ದೊಡ್ಡ ಆರ್ಟಿಸ್ಟ್ ಆಗಿ ಮತ್ತೆ ಫೋನ್ ಮಾಡ್ತಾರೆ. ಮತ್ತೆ ಫೋನ್ ಮಾಡ್ಬಿಟ್ಟು ಅದೇ ಸಿನಿಮಾ ಬಗ್ಗೆ ಆಗ್ಲಿ ಇದ್ರ ಬಗ್ಗೆ ಆಗ್ಲಿ ತುಂಬಾ ಪಾಸಿಟಿವ್ ಆಗಿ ಹೇಳ್ತಾರೆ. ಅದರಲ್ಲಿ ಒಂದು ಮಾತು ಹೇಳ್ತಾರೆ, ಆ, ಆ, ನೀನು ಈ ತರ ಎಲ್ಲ ಆಕ್ಟ್ ಮಾಡ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ, ತುಂಬಾ ಅಟ್ಯಾಚ್ಡ್ ಆಗಿ ಡಿಟ್ಯಾಚ್ಡ್ ಆಗಿ ಮಾಡಿದ್ಯಾ ಅಂತ ಒಂದು ಪಂಚ್ ಲೈನ್ ಬಿಟ್ಬಿಟ್ಟು ಆಮೇಲೆ ಸುಮಾರು ಅದ್ರ ಏನೇನೋ ಒಂದಿಷ್ಟೆಲ್ಲ ಹೇಳ್ಬಿಟ್ಟು ಬಿಡ್ತಾರೆ. ಇವತ್ತವರೆಗೂ ಯೋಚನೆ ಮಾಡ್ತಾ ಇದೀನಿ, ಅವರು ಅಪ್ಪ ನನ್ನನ್ನು ಹೊಗಳಿದ್ದು ಆ- ಆ- ಆ ಎರಡು ಅಕ್ಷರದ ಅರ್ಥ ಏನು ಅಂದ್ರೆ ಅಟ್ಯಾಚ್ಡ್ ಆಗಿ ಡಿಟ್ಯಾಚ್ಡ್ ಆಗಿ ಮಾಡಿದ್ವಿ. ಯಾಕಂದ್ರೆ ನೋಡಿ, ಅವರು ಎಲ್ಲ ಸಿನಿಮಾಗಳಲ್ಲೂ ಅವರು ತುಂಬಾ ಡೈಮೆನ್ಷನ್ಸ್ ಇರುವಂತ ಒಂದು ಲೈನ್ ಅನ್ನು ಹೇಳಿರ್ತಾರೆ. ಸೊ ಇದೊಂದು ಸುಮ್ಮನೆ ಒಂದು ಡೈಲಾಗ್ ಹೇಳಿದ್ದು ಎಷ್ಟು ಡೈಮೆನ್ಷನ್ಸ್ ಇದೆ, ಅಷ್ಟು ಡೈಮೆನ್ಷನ್ಸ್ ಯೋಚನೆ ಮಾಡ್ತಾ ಇದೀನಿ. ಅವ್ರ ಸಿನಿಮಾಗಳ ತರ ಇವತ್ತವರೆಗೂ ಅರ್ಥ ಆಗ್ತಾ ಇಲ್ಲ ನನಗೆ ಅವ್ರು ಏನು ಹೇಳಿದ್ರು ಅಂತ. ಬಟ್ thanks sir, ಅಷ್ಟು ಮ್, ದೊಡ್ಡ ಡೈರೆಕ್ಟರ್ ಆರ್ಟಿಸ್ಟ್ ಆಗಿ ನಮ್ಮಂತ ಯಂಗ್ಸ್ಟರ್ಸ್ಗಳಿಗೆ ಫೋನ್ ಮಾಡಿ ಒಂದು ಅಪ್ರಿಶಿಯೇಟ್ ಮಾಡಿದಾಗ ನಮ್ಗೆ ಇನ್ನೂ ಏನೋ ಮಾಡ್ಬೇಕು, ಇನ್ನೂ ಹುಮ್ಮಸ್ ಬರುತ್ತೆ, ಇನ್ನೂ ಎನರ್ಜಿ ಬರುತ್ತೆ. ಆಮೇಲೆ ಪ್ರಿಯಾಂಕಾ ಮೇಡಮ್ ಅಷ್ಟೇ, ಅವರು ಮಾತಾಡಿದ್ರು ಸಿನಿಮಾ ಬಗ್ಗೆ, ಇದ್ರ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ ತುಂಬಾ ಪ್ರೀತಿಯಿಂದ ಎಲ್ಲ ಹೇಳಿದ್ರು. Thanks Priyanka madam and Sanjay sir. Before ನಾನು ಇಷ್ಟೆಲ್ಲ ಮಾತಾಡೋದ್ರಲ್ಲಿ ಅವ್ರಿಗೆ ಒಂದು ಆ, ಧನ್ಯವಾದ ಅಥವಾ thanks ಹೇಳೋದು ಮರ್ತ್ಬಿಟ್ಟೆ. Thank you sir. ಆವತ್ತು ನೀವು ನಮ್ಮ ಟೀಮ್ಗೆ ಅಷ್ಟು ಸಪೋರ್ಟಿವ್ ಆಗಿದ್ರಿ ಅಂಡ್ ಇವತ್ತು ನಮ್ಮ ಟೀಸರ್ನ ಲಾಂಚ್ ಮಾಡೋ ಮೂಲಕ ನಮ್ಮ ಟೀಮ್ನ ಸಪೋರ್ಟ್ ಮಾಡಿದ್ರೆ. Thank you, thank you very much sir.